ಶಾಸಕ pradeep eshwar ಅವರ ರಾಜೀನಾಮೆ ಪತ್ರ ಈಗ ಸದ್ಯ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಅದಕ್ಕೂ ಕೂಡ ಕಾರಣ ಇದೆ ನೋಡಿ. ಈಗ ಸದ್ಯಕ್ಕೆ ಶಾಸಕ pradeep eshwar ಅವರ ರಾಜೀನಾಮೆ ಪತ್ರ ವೈರಲ್ ಆಗ್ತಾ ಇರುವಂಥದ್ದು. ಲೋಕ ಫಲಿತಾಂಶ ಬೆನ್ನಲ್ಲೇ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದ್ದಾರೆ pradeep eshwar. So pradeep eshwar ಹೆಸರಲ್ಲಿ ಈ ರಿಸೈನ್ ಲೆಟರ್ ಇದೆಯಲ್ಲ, ಅದು ಹರಿದಾಡ್ತಾ ಇರುವಂಥದ್ದು. ಅದು ಏನು ಎಷ್ಟರ ಮಟ್ಟಿಗೆ ಸತ್ಯ ಅದು ಗೊತ್ತಿಲ್ಲ, ಆದರೆ ಈಗ ವೈರಲ್ ಆಗ್ತಾ ಇರುವಂಥ ರಾಜೀನಾಮೆಯ ಪತ್ರ ಅದು. ಸೊ ಡಾಕ್ಟರ್ ಸುಧಾಕರ್ ಗೆದ್ರೆ ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅಂತೇಳಿ ಈ ಹಿಂದೆ ಹೇಳಿದರು. ಒಂದೇ ಒಂದು ಓಟ್ ಹೆಚ್ಚಾಯಿತು ಅಂತಂದರೆ, ಓಟ್ ಜಾಸ್ತಿ ಹಿಂಗೆ ಬಂತು ಅಂತಂದರೆ ಖಂಡಿತವಾಗಿಯೂ ಕೂಡ ನಾನು ರಾಜೀನಾಮೆಯನ್ನು ನೀಡ್ತೀನಿ, ಇದನ್ನು ಬರೆದಿಟ್ಕೊಳ್ಳಿ, ರೆಕಾರ್ಡ್ ಮಾಡ್ಕೊಳ್ಳಿ ಅಂಥೇಳಿ pradeep eshwar ಒಂದು ಸಂದರ್ಶನದಲ್ಲಿ ಈ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಬಟ್ ಆ ಒಂದು ಹೇಳಿಕೆಯ ತಕ್ಕಂತೆ ನಡೆಸ್ಕೊಳ್ತಿಲ್ಲ ಅಂಥೇಳಿ ಈಗ ಎಲ್ಲರೂ ಕೂಡ ಆಕ್ರೋಶವನ್ನು ಹೊರಹಾಕ್ತಾ ಇರುವಂಥದ್ದು. ಅಂದರೆ ಇಲ್ಲಿ ಏನು ಅರ್ಥ ಆಗ್ತಾ ಇದೆ ಅಂತಂದರೆ, ಅವರು ಹೇಳ್ದಂಗೆ ರಾಜೀನಾಮೆ ಕೊಡಬೇಕು ಒಂದು, ಇಲ್ಲ ಅಂತಂದರೆ ಬಂದು ಕ್ಷಮೆ ಕೇಳಬೇಕು, ನಾನು ಮಾತನಾಡಿದ್ದು ತಪ್ಪಾಗಿದೆ ಅಂತೇಳಿ. ಸೊ ಈಗ ಬಹಳ ಮುಖ್ಯವಾಗಿ ಈಗ ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ರಿ, ಶಾಸಕ pradeep eshwar ಅವರ ರಾಜೀನಾಮೆ ಪತ್ರ ವಿಚಾರವಾಗಿ ಅದು ವೈರಲ್ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕಂದ್ರೆ ಕ್ಲಾರಿಫೈ ಕೊಡಬೇಕಲ್ವಾ, ಸೊ ಹಾಗಾಗಿ ನಿಮ್ಮ Zee Kannada News ನೇರವಾಗಿ pradeep eshwar ಅವರಿಗೆ ಕಾಲ್ ಮಾಡುತ್ತೆ. ಆದರೆ ಆ ಫೋನ್ ಕಾಲ್ ಸ್ವಿಚ್ ಆಫ್ ಆಗಿದೆ, ಆ ನಂಬರ್ ಇಲ್ಲ. ಹಾಗಾಗಿ ಅವರ ಪಿ ಅವರಿಗೂ ಕೂಡ ಕಾಲ್ ಹೋಗುತ್ತೆ Zee Kannada Newsಇಂದ. ಸೊ ಅವರು ಹೇಳಿರುವಂಥದ್ದು ಇದು ಫೇಕ್ ಅಂತೇಳಿ. ಅಂದರೆ ಈ ರಾಜೀನಾಮೆ ಪತ್ರ ಏನು ವೈರಲ್ ಆಗ್ತಾ ಇದೆಯಲ್ಲ ಅದು ಫೇಕ್ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ pradeep eshwar ಎಲ್ಲಿದ್ದಾರೆ ಅನ್ನುವಂಥ ಯಕ್ಷ ಪ್ರಶ್ನೆ ಈಗ ನೋಡಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾಗಿ ಪೋಸ್ಟರ್ಗಳು ಹರಿದಾಡ್ತಾ ಇದೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಮಿಸ್ಸಿಂಗ್ ಹುಡುಕಿ ಕೊಟ್ಟವರಿಗೆ ಏನೇನೋ ಬಹುಮಾನ ಕೊಡ್ತಾ ಇದ್ದಾರೆ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಇದು. ಬಟ್ ಈ ರಾಜೀನಾಮೆಯ ಪತ್ರ ಏನಿದೆಯಲ್ಲ ಇದು ಫೇಕ್ ಅನ್ನೋದು ಈಗ ಸದ್ಯಕ್ಕೆ ಗೊತ್ತಾಗ್ತಾ ಇದೆ. ಬಟ್ ಈ ಪತ್ರ ಈಗ ಸದ್ಯಕ್ಕೆ ವೈರಲ್ ಆಗ್ತಾ ಇದೆ. ಬಟ್ ಇದಕ್ಕೆ pradeep eshwar ಅವರ ಉತ್ತರ ಏನು ಅನ್ನೋದು ಕುತೂಹಲ ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.